ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB vs pbks final ಪಂದ್ಯ fixing, RCB 1 ವರ್ಷ ಐಪಿಎಲ್ ಇಂದ ಬ್ಯಾನ್ ಆಗುತ್ತ. ಬಟ್ ಇದೆಲ್ಲದರ ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಇನ್ನು ಜೂನ್ 3ರಂದು RCB vs pbks ಮಧ್ಯ ಫೈನಲ್ ಪಂದ್ಯ ನಡೆದಿತ್ತು. ಈ ಒಂದು ಫೈನಲ್ ಪಂದ್ಯ ನಮ್ಮ RCB ತಂಡ 6 ರನ್ಗಳ ಮುಖಾಂತರ ಗೆದ್ದಿತ್ತು. ಬಟ್ ಇದಾದ ಬಳಿಕ ಈಗ ಪಂದ್ಯ fixing ಆಗಿದೆ ಅಂತ ಕೂಡ ಸುಮಾರು ಕಡೆ ಇದು ಬಂತು. ಅಂದ್ರೆ ಇದೀಗ ಅದಕ್ಕೂ ಮೊದಲೇ RCB ಏನಪ್ಪಾ ಅಂದ್ರೆ ಇಲ್ಲಿ ವಿಜಯೋತ್ಸವ ಮಾಡೋಕೆ ದ ಸೆಕ್ಯೂರಿಟಿನ ಹೇಳಿತಂತ ಮಾಹಿತಿ ಬರ್ತಿತ್ತು. ಬಟ್ ಅದೇ ತರ ಇಲ್ಲಿ ಯಾವುದೇ ತರಹದ fixing ಕೂಡ ಕಂಡು ಬಂದಿಲ್ಲ. ಇದೇನೈತಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು. ಬಟ್ ಇದು ಎಲ್ಲ ಕಡೆ ಈಗ ಚರ್ಚೆ ಆಗ್ತಿರುವ ವಿಷಯ. But RCB vs pbks final ಪಂದ್ಯ ಇಲ್ಲಿ fixing ಅಂತೂ ಆಗಿಲ್ಲ. ಅಂದ್ರೆ IPL ಇಂದ RCB 1 ವರ್ಷ ಬ್ಯಾನ್ ಆಗುತ್ತೆ. ಅಂದ್ರೆ ಬ್ಯಾನ್ ಯಾಕೆ ಇದು ಬರ್ತಾ ಇದೆ ಅಂದ್ರೆ ಇದೀಗ RCB celebration ಅನ್ನ ಬೆಂಗಳೂರಿನಲ್ಲಿ ಕೂಡ ಇಟ್ಕೊಂಡಿತ್ತು. ಅಂದ್ರೆ ವಿಧಾನಸೌಧದಲ್ಲಿ ಇವರಿಗೆ ಅಂದ್ರೆ RCB ಎಲ್ಲ ಆಟಗಾರರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಇಟ್ಟಿದ್ರು. ಇದಾದ ಬಳಿಕ ಇಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಜನರು ಇದೀಗ ಅಂದ್ರೆ ಅಭಿಮಾನಿಗಳು ಕಾಲ್ತುಳಿತಕ್ಕೆ 11 ಜನ ಇಲ್ಲಿ ಬಲಿಯಾದ್ರು. ಬಟ್ ಇದಾದ ಬಳಿಕ ಇಲ್ಲಿ RCB management ಸರಿಯಿಲ್ಲ, ಅದು ಸರಿಯಿಲ್ಲ ಅಂತ CSK ಅಭಿಮಾನಿಗಳು ಇಲ್ಲಿ ಕಿಡಿಕಾರ್ತಿದ್ರು. ಬಟ್ ಅದೇ ತರ RCB 1 ವರ್ಷ IPL ban ಆಗ್ಬೇಕಂತ ಕೂಡ ಅವ್ರು ಮಾಡಿರುವ ಪ್ಲಾನ್ ಇದು. ಬಟ್ RCB ಯಾವುದೇ ತರ ಇಲ್ಲಿ ಬ್ಯಾನ್ ಆಗಲ್ಲ. ಬಟ್ ಇದು ನಂತರ ಕಡು ಸತ್ಯ. ಒಂದ್ ವೇಳೆ RCB ban ಆದ್ರೆ IPL ಗೆ ಇದೀಗ ಕಳೆನೇ ಇರೋದಿಲ್ಲ. ಇದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. Thank you.